ಕಲಾ ಸೇವಾ ರತ್ನ ಪ್ರಶಸ್ತಿ ಪುರಸ್ಕೃತರು.
Ready sir, hello hello sir. ಕೂರ್ಸಿ ಕೂರ್ಸಿ ಮತ್ತೆ ಕೂರ್ಸಿ.
ಕೂರ್ಸಿ ಮತ್ತೆ.
ಹಾಕಿ ಹಾಕಿ ಹಾಕಿ.
ಮುಂದಿನ ಕಲಾರತ್ನ ಸೇವಾ ಪುರಸ್ಕೃತರು ಶ್ರೀಯುತ ನೀಲಪ್ಪ, ಸಹನಾ ಕುಮಾರಿ ಸಹನಾ, YK Hanumanthaiah. Neelappa, Kumari Sahana, YK Hanumanthaiah, Rahul, military Manju. ದಯಮಾಡಿ ಸಾಧಕರು ಬರಬೇಕು, ಸಮಯ ಆಗ್ತಾ ಇದೆ.
ಹೆಲ್ಪ್ ಮಾಡಿ ಅವ್ರಿಗೆ ಸ್ವಲ್ಪ.
ಮುಂದಿನ ಸನ್ಮಾನಿತರು ಕಾಯಕ. ದಯಮಾಡಿ ಸಾಧಕರನ್ನ ಗೌರವಿಸಬೇಕಾಗಿದೆ. ನೀಲಪ್ಪ, ಕುಮಾರಿ ಸಹನಾ, YK Hanumanthaiah, Rahul, military Manju. ಕಾಯಕ ರತ್ನ ಪ್ರಶಸ್ತಿ ಪುರಸ್ಕೃತರು ಮುಂದಿನ ಸ್ಥಿತಿಯಾಗಿರಬೇಕು. ಪುಷ್ಪಲತಾ, ರಾಘವೇಂದ್ರ, ಡಾಕ್ಟರ್ ನಾಗರತ್ನ, ಶ್ರೀಮತಿ ಲತಾ ದಿನೇಶ್. ಮೇಡಮ್, ಈ ಕಡೆ ಬನ್ನಿ, ನಿಮ್ದು ಆಗಿದೆ, ಈ ಕಡೆ ಬಂದ್ಬಿಡಿ. ಬ್ಯಾಕ್ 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 ಬ್ಯಾಕ್. ಇಲ್ಲಿ ಇಲ್ಲಿ ಕೊಡ್ತಾರೆ, ಬನ್ನಿ ಅಣ್ಣ. ನೀವು ಅಲ್ಲಿ ನಿಂತ್ಕೊಳ್ಳಿ. ಪುರಸ್ಕೃತರು ಬಹಳ ಜನ ಇದ್ದಾರೆ. ಮೇಡಮ್, ನೀವು ಇಂಡಿವಿಜುವಲ್ ಫೋಟೋ ಹೊಡಿಸ್ಕೊಂಡ್ರೆ ಬೇರೆ ತೊಂದರೆ ಆಗುತ್ತೆ. ನಮ್ಮನ್ನು ಅರ್ಥ ಮಾಡ್ಕೊಳ್ಳಿ. ಸ್ವಾಮಿಗಳು ಇವರಿಗೆ ಸನ್ಮಾನ ಮಾಡೋದು ಬೇಡವಾ? ಆಹ್ವಾನ ಮಾಡಬೇಡಿ. ವೇದಿಕೆ ತೆರವುಗೊಳಿಸಿ ಸರ್. ಇರಬೇಕು, ಫೋಟೋ ತೆಗೆಸ್ಬೇಕನ್ನೋ ಆಸೆ ಇದೆ, ಹಾಗಾಗಿ ನಾವು ಮಾಡ್ತಾ ಇದ್ದೀವಿ. ಅವರಿಗೆ ತುರ್ತು ಕಾರ್ಯ ಇದೆ. ಮುಂದಿನ ಸಾಲಿನ ಪುಷ್ಪ.
Ready sir, ready sir, hello.
ಮುಂದಿನ ಸನ್ಮಾನಿತರು ಕಾಯಕ ರತ್ನ ಪ್ರಶಸ್ತಿ ಪುರಸ್ಕೃತರು ದಿನೇಶ್.
Thank you.
ಮುಂದಿನ ಸನ್ಮಾನಿತರು ಯೋಗರತ್ನ ಪ್ರಶಸ್ತಿ ಪುರಸ್ಕೃತರು ಯೋಗಾಚಾರ್ಯ ಕಲಂದರ್ ಚಂದ್ರು Shivakumara Swami ಪ್ರಶಸ್ತಿ ಮೊಮೆಂಟೋ ತಗೊಂಡ್ಬನ್ನಿ.
Ready sir, ready sir, hello.
8
Ready sir, hello hello
ಶಾಲು ಹಾರ ಶಿವಕುಮಾರ್ ಮೊಮೆಂಟೋ.
sir, sir close ಆಗಿ, ಕ್ಲೋಸ್ ಆಗಿ.
ಮುಂದಿನ ಸನ್ಮಾನಿತರು doctor Gangadharappa, Raju, Ramaswamy, Shivamurthy, Maruti, Gundareddy, Swati Basappa.
Ready sir, ready sir.
ಸ್ವಾಮೀಜಿಯವರಿಂದ.
ಈ ಸಂದರ್ಭಕ್ಕೆ ಒಂದು ಕಥೆಯ ಮೂಲಕ ನನ್ನ ಮಾತನ್ನು ಪ್ರಾರಂಭ ಮಾಡ್ತೀನಿ. ಒಂದು ಪುಟ್ಟ ಗ್ರಾಮದಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರಂತೆ. ಆಗಿನ ಕಾಲದಲ್ಲಿ ಈ ರೀತಿಯ ರಂಗ ವ್ಯವಸ್ಥೆಗಳಿರಲಿಲ್ಲ, ವೇದಿಕೆಯ ನಿರ್ಮಾಣ ಇರಲಿಲ್ಲ. ಊರಿನ ಗ್ರಾಮಸ್ಥರುಗಳೆಲ್ಲ ಸೇರಿ ಒಂದು ಭವ್ಯವಾಗಿರುವಂಥ ವೇದಿಕೆಯನ್ನು ನಿರ್ಮಾಣ ಮಾಡಿದ್ದು. ಆ ವೇದಿಕೆಯ ಮೇಲೆ ಅನೇಕ ಗಣ್ಯರು ಭಾಗವಹಿಸಿದ್ರು. ವೇದಿಕೆಯ ಮುಂಭಾಗದಲ್ಲಿ ಜನಸ್ತೋಮ ಇತ್ತು. ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿರ್ತಕ್ಕಂಥ ಮುಖ್ಯಸ್ಥರು ನನ್ನ ರೀತಿಯಾಗಿ ವೇದಿಕೆಗೆ ತಡವಾಗಿ ಬಂದರು. ಕಾರ್ಯಕ್ರಮ ನಿಧಾನವಾಗಿ ಪ್ರಾರಂಭ ಆಯಿತು. ಭಾರೀ ಜನಸ್ತೋಮ. ಪ್ರಾರಂಭದಲ್ಲಿ ಅತ್ಯಂತ ಉತ್ಸಾಹದಿಂದ ಎಲ್ಲರೂ ಭಾಗವಹಿಸಿದ್ರು. ವೇದಿಕೆಯ ಮುಂಭಾಗದಲ್ಲಿ ಎಷ್ಟು ಜನ ಆಸೀನರಾಗಿದ್ರೋ ಆ ಉತ್ಸಾಹದಿಂದ ಅನೇಕ ಗಣ್ಯರನ್ನ ಈ ರೀತಿ ಸಾಲು ಸಾಲುಗಳು ಚೇರ್ ಹಾಕ್ಬಿಟ್ಟು ವೇದಿಕೆಯ ಮೇಲೆ ಕೂರಿಸಿದ್ರು. ಕಾರ್ಯಕ್ರಮ ಪ್ರಾರಂಭ ಆಯಿತು. ಒಬ್ಬ ಒಬ್ಬ ಅತಿಥಿಗಳು ಪುಂಖಾನುಪುಂಖವಾಗಿ ಭಾಷಣವನ್ನ ಮಾಡಿದ್ರು. ಸುಮಾರು ಸಮಯ ಆಗ್ತಿದ್ದಂಗೆ ಎಲ್ಲ ಗಣ್ಯರು ಮಾತನಾಡ್ತಾ ಮಾತನಾಡ್ತಾ ಇದೇ ತರ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಕುರ್ಚಿ ಎಲ್ಲ ಖಾಲಿ ಆಗ್ತಾ ಇತ್ತು. ಕೊನೆಗೊಬ್ರು ಮಾತನಾಡ್ಬೇಕಲ್ಲ ನನ್ನ ರೀತಿಯಾಗಿ. ನನ್ನ ನಂತರ ಭಾಷಣ ಮಾಡಬೇಕಾದಂಥ ಅಧ್ಯಕ್ಷರು ಅವರ ಭಾಷಣದ ಸಮಯದಷ್ಟಕ್ಕೆ ವೇದಿಕೆ ಮುಂಭಾಗದಲ್ಲಿ ಒಬ್ಬೇ ಒಬ್ಬ ಕೂತಿದ್ದಂತೆ. ಅಧ್ಯಕ್ಷರಿಗೆ ಬಹಳ ಆಶ್ಚರ್ಯ, ನನ್ನ ಮಾತನ್ನು ಕೇಳಕ್ಕೆ ಒಬ್ಬ ಆದ್ರೂ ಕೂತಿದ್ದಾನಲ್ಲ, ನಾನು ಧನ್ಯ, ನಾನು ಪುನೀತ ಅಂತ ಅನ್ಕೊಂಡ್ರಂತೆ. ಇಲ್ಲ, ಮುಂದೆ ಕೇಳಬೇಕು ನೀವಿನ್ನ, ತುಂಬಾ ಸ್ವಾರಸ್ಯ ಇದೆ.
ಮಾತನಾಡುವಂತೆ 10 ನಿಮಿಷ ಮಾತನಾಡುವಂತೆ ಕುತೂಹಲದಿಂದ ಬಿಟ್ಟ ಕಣ್ಣ ಬಿಟ್ಟ ಹಾಗೆ, ಬಿಟ್ಟ ಬಾಯಿಯ ಬಿಟ್ಟ ಹಾಗೆ ನೋಡ್ತಾ ಇದ್ದಂತೆ. ಇನ್ನೊಂದು 5 ನಿಮಿಷ ಹೆಚ್ಚಾಗಿ ಮಾತನಾಡೋಣ ಅಂತ 15 ನಿಮಿಷ ಮಾತಾಡುವಂತೆ. ಕುತೂಹಲ ತಾಳಕ್ಕೆ ಆಗ್ಲಿಲ್ಲ ಅಧ್ಯಕ್ಷರಿಗೆ. ಕೇಳ್ಬಿಟ್ರಂತೆ, ಏನಯ್ಯ ನನ್ನ ಭಾಷಣದಲ್ಲಿ ಏನು ಅಷ್ಟೊಂದು ಮಹತ್ವ ಇದೆಯೇ, ಇಷ್ಟೊತ್ತು ನನ್ನ ಭಾಷಣವನ್ನ ಕೇಳ್ತಾ ಇದೆಯಲ್ಲ, ಏನ್ ಕಾರಣ ಅಂದಾಗ, ಸ್ವಾಮಿ ಕಾರಣ ಏನೂ ಇಲ್ಲ, ವೇದಿಕೆ ನಿರ್ಮಾಣ ಮಾಡಬೇಕಾದ್ರೆ ಆ ರಂಗಮಂದಿರ ವೇದಿಕೆಯ ಮೇಲೆ ಆಸನಕ್ಕೆ ಒಂದು ಜಮಖಾನ ಬೇಕು ಅಂತ ನಮ್ಮ ಮನೆಗೆ ಇಂದ ತಂದಿದ್ರು. ನೀವು ವೇದಿಕೆಯಿಂದ ಪಕ್ಕಕ್ಕೆ ಸರಿದ್ರೆ ಆ ಜಮಖಾನ ಎತ್ಕೊಂಡು ನಾನು ಹೊರಟೋಗ್ತೀನಿ ಅಂತ. ಈಗ ನನ್ನ ಪರಿಸ್ಥಿತಿನೂ ಅದೇ ತರ ಅಂತ ನಾನು ಭಾವಿಸಿದ್ದೀನಿ. ಪ್ರಾರಂಭದಲ್ಲಿ ಅತ್ಯಂತ ಉತ್ಸಾಹದಿಂದ ಜನಸ್ತೋಮವೇ ಇತ್ತು. ಕಾರ್ಯಕ್ರಮ ತಡವಾಗಿ ಪ್ರಾರಂಭ ಆಯಿತು. ಆದರೆ ನಿಮ್ಮ ಉತ್ಸಾಹಕ್ಕೆ ಯಾವುದೇ ಕೊರತೆ ಇಲ್ಲ. ಇದು ಮೈಸೂರು ಜನತೆಯ ಒಂದು ಉತ್ಸಾಹ. ಇದು ಎಷ್ಟು ಜನ ಇರ್ತಾರೆ ಅನ್ನೋದು ಮುಖ್ಯ ಅಲ್ಲ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಈ ಭಕ್ತ ವೃಂದ ಇದೆಯಲ್ಲ, ನಮ್ಮ ಪೂಜ್ಯರಿಗೆ ಎಷ್ಟು ಭಕ್ತಿ ಸಮರ್ಪಣೆ ಮಾಡ್ತಾರೆ ಅನ್ನೋದೇ ಮುಖ್ಯ ಇವತ್ತು. ಆದರೂ ನೀವೆಲ್ಲ ಕೂತಿರ್ತಕ್ಕಂಥದ್ದು ನಿಮ್ಮ ತಾಳ್ಮೆಯನ್ನು ನಾವು ಸಹ ಪರೀಕ್ಷೆ ಮಾಡಬಾರದು. ಮುಂದೂ ಸಹ ಎರಡೇ ಎರಡು ಮಾತುಗಳನ್ನ ಮಾತನಾಡಿ ನನ್ನ ಮಾತುಗಳನ್ನು ಮುಗಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಇವತ್ತು ಒಂದು ಪವಿತ್ರವಾಗಿರುವಂತಹ ಕಾರ್ಯಕ್ರಮ, ಜಗದ ಉತ್ಸಾಹ, ಜಗಜ್ಯೋತಿ, ಶತಮಾನ ಕಂಡಂತಹ ಶತಪುರುಷ, ಕಾಯಕ ಯೋಗಿ, ತ್ರಿವಿಧ ದಾಸೋಹಿ, ನಮ್ಮೆಲ್ಲರ ಆರಾಧ್ಯ ದೈವ ಪರಮಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರ 6ನೇ ಪುಣ್ಯ ಸ್ಮರಣೆ ಮತ್ತು ದಾಸೋಹ ದಿನದ ಒಂದು ಪವಿತ್ರ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಗಳಾಗಿದ್ದೇವೆ. ಇಂತಹ ಪುಣ್ಯ ಸ್ಮರಣೆಯಲ್ಲಿ ನಾವೆಲ್ಲ ಭಾಗಿಗಳಾಗದೆ ನಮ್ಮ ಪುಣ್ಯ ಅಂತ ನಾವೆಲ್ಲ ಭಾವಿಸಬೇಕಾಗಿರುವಂತಹದ್ದು. ಪೂಜ್ಯರ ಇಂತಹ ಪುಣ್ಯ ಸ್ಮರಣೆಯ ದಿವಸ ಒಂದಷ್ಟು ಚಿಂತನೆಗಳು ನಮಗೆ ಅವಶ್ಯಕ ಅಂತ ನಾನು ಭಾವಿಸಿದ್ದೀನಿ. ಅದರಲ್ಲಿ ಪ್ರಮುಖವಾಗಿರುವಂತಹ ಒಂದು ಚಿಂತನೆ ಯಾವುದು ಅಂತಂದ್ರೆ, ಬದುಕು ಸಾರ್ಥಕ ಎನಿಸುವುದು ಯಾವಾಗ ಅಂತಕ್ಕಂಥದ್ದು ಒಂದು ಪ್ರಶ್ನೆ. ಏನ್ ಪ್ರಶ್ನೆ? ಈಗೆಲ್ಲ ನಾನು ಗುರು, ನೀವೆಲ್ಲ ಶಿಷ್ಯರು, ನೀವೆಲ್ಲ ನಾನು ಹೇಳಿ ಕ್ವಶನ್ ಕೇಳ್ತೀನಿ, ನೀವೆಲ್ಲ ಉತ್ತರ ಹೇಳ್ಬೇಕು. ಏನು ಪ್ರಶ್ನೆ ಕೇಳಿದ್ದು ನಾನು? ಬದುಕು ಸಾರ್ಥಕ ಎನಿಸುವುದು ಯಾವಾಗ ಅಂತ.
ನಮ್ಮನ್ನೆಲ್ಲ ಕೇಳಿದ್ರೆ ನಾವೇನಂತ ಹೇಳ್ತೀವಿ, ಯಾವ್ದಾದ್ರೂ ಒಂದು ಪದವಿಯನ್ನ ಗಳಿಸಿದಾಗ ನಮ್ಮ ಬದುಕು ಸಾರ್ಥಕ ಅಂತ ಅನ್ಸುತ್ತೆ ನಮ್ಗೆ. ಯಾವ್ದಾದ್ರೂ ಒಂದು ಪೇಟೆಂಟ್ ತಗೊಂಡ್ರೆ ನಮ್ಮ ಬದುಕು ಸಾರ್ಥಕ ಅಂತ ನಮ್ಗನ್ಸುತ್ತೆ. ಒಂದು ಒಳ್ಳೆ ಉದ್ಯೋಗವನ್ನ ತಗೊಂಡಾಗ ನಮ್ಮ ಬದುಕು ಸಾರ್ಥಕವಾಯಿತು ಅಂತ ನಮ್ಗನ್ಸುತ್ತೆ. ಒಂದು ಯಾವ್ದಾದ್ರೂ ಒಂದು ಸಣ್ಣ ಜಮೀನನ್ನ ಮೈಸೂರಲ್ಲಿ ಕೊಂಡ್ಕೊಂಡಾಗ ನಮ್ಮ ಬದುಕು ಸಾರ್ಥಕ ಆಯಿತು. ನಮ್ಮ ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸವನ್ನ ಮಾಡಿ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಭದ್ರತೆಯ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಒಂದು ಉದ್ಯೋಗವನ್ನ ಗಳಿಸಿದ್ರೆ ನಮ್ಮ ಬದುಕು ಸಾರ್ಥಕ ಆಯಿತು ಅಂತ ನಾವು ಭಾವಿಸ್ತೀವಿ. ನಾವು ಇದು ಸಾಮಾನ್ಯರು ಭಾವಿಸುವಂತಹ ಸಾರ್ಥಕ ಬದುಕು ಇದು. ಇಲ್ಲೊಬ್ಬ ಮಹನೀಯರನ್ನ ನಾನು ಈ ಸಂದರ್ಭದಲ್ಲಿ ನಾವು ಸ್ಮರಣೆ ಮಾಡ್ಕೋಬೇಕು. ಸಂತನಷ್ಟೇ ಶ್ರೇಷ್ಠವಾಗಿರುವಂತಹ ಸಂತ ಶ್ರೇಷ್ಠ ಅಂದ್ರೆ ತಪ್ಪಾಗಲಿಕ್ಕಿಲ್ಲ ಅಂತ ನಾನು ಭಾವಿಸಿದ್ದೀನಿ. ಅದ್ಯಾರು ಅಂತಂದ್ರೆ APJ Abdul Kalam ರವರು. ಈ ಕ್ಷಣ ಅವರು ನನಗೆ ನೆನಪು ಬರ್ತಾರೆ. ವೈಮಾನಿಕ ತಂತ್ರಜ್ಞಾನದಲ್ಲಿ ಪದವಿಯನ್ನ ಗಳಿಸಿದಂಥವರು, ಇಸ್ರೋ ಮತ್ತೆ DRDO ಅಲ್ಲಿ ಅತ್ಯುನ್ನತವಾಗಿರ್ತಕ್ಕಂಥ ಸ್ಥಾನವನ್ನ ಗಳಿಸಿದಂಥವರು, ಅನೇಕ ರಾಕೆಟ್ಗಳನ್ನು ಉಡಾವಣೆ ಮಾಡಿ ಯಶಸ್ವಿಯನ್ನು ಗಳಿಸಿದಂಥವರು, ಬರೋಬ್ಬರಿ 30 ವಿಶ್ವವಿದ್ಯಾನಿಲಯದಿಂದ ಗೌರವ ಡಾಕ್ಟರೇಟ್ ಪದವಿಯನ್ನು ಸ್ವೀಕರಿಸಿದಂಥವರು, ಭಾರತದ ಅತ್ಯುತ್ತಮ ಗೌರವಗಳಾದ ಪದ್ಮಭೂಷಣ, ಪದ್ಮವಿಭೂಷಣ, ಭಾರತ ರತ್ನ ಅಂತಕ್ಕಂಥ ಒಂದು ಶ್ರೇಷ್ಠ ಪ್ರಶಸ್ತಿಗಳನ್ನ ತಮ್ಮದಾಗಿಸಿಕೊಂಡಂಥವರು ಅಬ್ದುಲ್ ಕಲಾಂ ಅವರು. ಅವರ ಜೀವನ ಚರಿತ್ರೆ ನಮಗೆಲ್ಲ ಗೊತ್ತಿರ್ತಕ್ಕಂಥವ್ರು. ರಾಷ್ಟ್ರಪತಿ ಹುದ್ದೆಯ ನಂತರದಲ್ಲಿ ಎಲ್ಲ ಪತ್ರಕರ್ತರು ಅವರಿಗೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ನಿಮ್ಮ ಬದುಕಿನ ಸಾರ್ಥಕ ಕ್ಷಣ ಯಾವುದು ಅಂತ. ನಾವೆಲ್ಲ ಏನಂತ ಭಾವಿಸಿದ್ದು ಆ ಸಂದರ್ಭದಲ್ಲಿ ಅಂತಂದ್ರೆ, ವೈಮಾನಿಕ ಕ್ಷೇತ್ರದಲ್ಲಿ ಪದವಿಯನ್ನು ಗಳಿಸಿದ್ದು ಸಾರ್ಥಕ ಕ್ಷಣ ಅಂತ ಹೇಳ್ಬೋದು, ಅಥವಾ ಇಸ್ರೋ DRDO ಅಲ್ಲಿ ಪ್ರಮುಖ ಹುದ್ದೆಯನ್ನು ಅಲಂಕರಿಸಿರ್ತಕ್ಕಂಥ ಸನ್ನಿವೇಶ ನನ್ನ ಬದುಕಿನಲ್ಲಿ ಸಾರ್ಥಕ ಕ್ಷಣ ಅಂತ ಹೇಳ್ಬೋದು ಅಂತ ನಾವು ಭಾವಿಸಿದ್ದು. 30 ವಿಶ್ವವಿದ್ಯಾನಿಲಯಗಳು ಗೌರವ ಡಾಕ್ಟರೇಟ್ ಪದವಿ ಕೊಡ್ತಲ್ಲ, ಆ ಗೌರವ ಡಾಕ್ಟರೇಟ್ ಪದವಿಯನ್ನ ಸ್ವೀಕಾರ ಮಾಡಿದ್ದು ಅದ್ಭುತ ಕ್ಷಣ ಅಂತ ಅವರು ಭಾವಿಸಿದ್ರು ಅಂತ ನಾವು ಅನ್ಕೊಂಡಿದ್ದು. ಇಡೀ ವಿಶ್ವಕ್ಕೆ ಭಾರತ ಕ್ಷಿಪಣಿಗಳ ತಂತ್ರಜ್ಞಾನದಲ್ಲಿ ಮುಂಚೂಣಿಯಲ್ಲಿದೆ ಅಂತಕ್ಕಂಥ ಯಶಸ್ವಿ ಪ್ರಯೋಗವನ್ನ ಮಾಡಿದಾಗ ಅದು ನನ್ನ ಸಾರ್ಥಕ ಕ್ಷಣ ಅಂತ ಹೇಳ್ಬೋದು ಅಂತ ನಾವೆಲ್ಲ ನಿರೀಕ್ಷೆ ಮಾಡಿದ್ದು. ನಮ್ಮ ನಿರೀಕ್ಷೆ ಎಲ್ಲ ಹುಸಿಯಾಯಿತು ಅವತ್ತು. ಅವ್ರು ಹೇಳಿದಂತಹ ಒಂದು ಘಟನೆ ನಮಗೆ ಈ ಸಂದರ್ಭದಲ್ಲಿ ನಮಗೆ ಅವಶ್ಯಕ ಅಂತ ನಾನು ಭಾವಿಸ್ತಾ ಇದ್ದೀನಿ.
ಅವ್ರು ಹೇಳ್ತಾರೆ, ಒಂದು ದಿವಸ ಹೈದರಾಬಾದ್ನ ನಿಜಾಮ್ ಆಸ್ಪತ್ರೆಗೆ ಭೇಟಿಯನ್ನು ಕೊಟ್ಟಿರ್ತಾರೆ ಅವರು. ಆ ನಿಜಾಮ್ ಆಸ್ಪತ್ರೆಯಲ್ಲಿ ಇದ್ದಂತ ಮಕ್ಕಳು ಯಾರು ಅಂದ್ರೆ ಪೋಲಿಯೋ ಪೀಡಿತ ಮಕ್ಕಳು ಅವರೆಲ್ಲ, ದುರ್ಬಲ ಕಾಲುಗಳನ್ನ ಹೊಂದಂತಹ ಮಕ್ಕಳು, ಅಂಗವಿಕಲ ಮಕ್ಕಳುಗಳು ಅವರೆಲ್ಲ. ಅವರಿಗೆ ಕೃತಕವಾಗಿ 3 kg ತೂಕದ ಲೋಹದ ಕ್ಯಾಲಿಪರ್ಸ್ಗಳನ್ನ ಧರಿಸ್ಕೊಂಡು ಅವರು ನಡೀತಾ ಇರ್ತಾರೆ. ಬಹಳ ಕಷ್ಟ ಅದು. ಅವರು ಆ ಸಂದರ್ಭದಲ್ಲಿ ಭೇಟಿಯನ್ನ ಕೊಟ್ಟಾಗ ಅಲ್ಲಿರ್ತಕ್ಕಂಥ ವೈದ್ಯಾಧಿಕಾರಿಗಳು ಒಂದು ಮನವಿಯನ್ನು ಮಾಡ್ಕೊಳ್ತಾರೆ, ನಮ್ಮ ಮಕ್ಕಳು ಭಾರವಾಗಿರ್ತಕ್ಕಂಥ ಆ ಲೋಹದ ಕ್ಯಾಲಿಪರ್ಸ್ಗಳನ್ನ ಹಾಕೊಂಡು ನಡೆಯೋದು ತುಂಬಾ ಕಷ್ಟ ಆಗ್ತಾ ಇದೆ, ಇದಕ್ಕೇನಾದ್ರೂ ಒಂದು ಪರಿಹಾರ ಇದೆಯಾ ಅಂತ ಪ್ರಶ್ನೆ ಮಾಡಿದಾಗ ಅವರು ಮರಳಿ ಇಸ್ರೋಗೆ ಬಂದಾಗ ತಂತ್ರಜ್ಞರನ್ನೆಲ್ಲ ಸೇರಿಸಿಕೊಂಡು ಒಂದು ಸಭೆಯನ್ನ ಮಾಡ್ತಾರೆ. 3 ವಾರಗಳಲ್ಲಿ ಅವರು ರಾಕೆಟ್ಗೆ ಬಳಸುವಂತಹ ಒಂದು ಪದಾರ್ಥವನ್ನ ಬಳಕೆ ಮಾಡಿ 3 kg ಇರ್ತಕ್ಕಂತಹ ಲೋಹದ ಕ್ಯಾಲಿಪರ್ಸ್ಗೆ ಬದಲಾಗಿ ಕೇವಲ 300 ಗ್ರಾಮ್ ಇರ್ತಕ್ಕಂಥ ಕ್ಯಾಲಿಪರ್ಸ್ ಅನ್ನು ತಯಾರು ಮಾಡಿ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ನಿಜಾಮ್ ಆಸ್ಪತ್ರೆಗೆ ಬಂದು ಆ ಮಕ್ಕಳಿಗೆ ಕೊಡಿಸ್ತಾರೆ. 3 kg ಆ ಲೋಹದ ಕ್ಯಾಲಿಪರ್ಸ್ನ ಭಾರವನ್ನು ಹೊತ್ಕೊಂಡು ಅವರು ಕಷ್ಟಪಟ್ಟು ನಡೀತಾ ಇದ್ರಲ್ಲ ಅವತ್ತಿನ ಮಕ್ಕಳು, ಕೇವಲ 300 ಗ್ರಾಮ್ನ ಕ್ಯಾಲಿಪರ್ಸ್ನ ಹಾಕೊಂಡು ಅವರು ಆನಂದದಿಂದ ಕುಣಿದಾಡ್ತಾ ಇದ್ರು. ಆ ಸನ್ನಿವೇಶವನ್ನ ನೋಡಿದಂತ ವೈದ್ಯಾಧಿಕಾರಿಗಳ ಕಣ್ಣಲ್ಲಿ ಆನಂದ ಬಾಷ್ಪ, ಅವತ್ತಿನ ಸನ್ನಿವೇಶದಲ್ಲಿ ಪೋಷಕರ ಕಣ್ಣಲ್ಲಿ ನೀರು, ಅದ್ರ ಜೊತೆಗೆ ಅವರೆಲ್ಲ ಕಣ್ಣಲ್ಲಿ ನೀರನ್ನ ಕಂಡು ಅಬ್ದುಲ್ ಕಲಾಂ ಅವರ ಕಣ್ಣ ಅಂಚಿನಲ್ಲಿ ಸ್ವಲ್ಪ ನೀರು ಬರುತ್ತೆ. ಅವ್ರು ಹೇಳ್ತಾರೆ, ನನ್ನ ಬದುಕಿನ ಸಾರ್ಥಕ ಕ್ಷಣ ಅಂದ್ರೆ ಅದು ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಯಾಕೆ ಈ ಸಂದರ್ಭದಲ್ಲಿ ಅಬ್ದುಲ್ ಕಲಾಂ ಅವರನ್ನು ತೆಗೆದುಕೊಂಡು ಅಂತಂದ್ರೆ, ಅಬ್ದುಲ್ ಕಲಾಂ ಅವರ ಹೆಚ್ಚು ಪ್ರೀತಿಸ್ತಾ ಇದ್ರು ನಮ್ಮ ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರು. ಅವ್ರನ್ನೂ ಒಂದು ದಿವಸ ಪತ್ರಕರ್ತರು ಕೇಳ್ತಾರೆ, ನಿಮ್ಮ ಬದುಕಿನ ಸಾರ್ಥಕ ಕ್ಷಣ ಯಾವುದು ಅಂತ ಕೇಳ್ತಾರೆ. ಅವ್ರಿಗೂ ಸಹ ಗೌರವ ಡಾಕ್ಟರೇಟ್ ಪದವಿ ಬಂದಿರುತ್ತೆ ಅದು ಅಂತ ನಿರೀಕ್ಷೆ ಮಾಡಿದ್ರು ಅವತ್ತಿನ ಸಂದರ್ಭದಲ್ಲಿ ಪತ್ರಕರ್ತರು. ಅಥವಾ ನಾವು ನಡೆದಾಡುವ ದೇವರು ಅಂತ ಕರ್ತೀವಲ್ಲ, ಅದಕ್ಕೆ ಅವರು ಸಾರ್ಥಕ ಕ್ಷಣ ಅಂತ ಭಾವಿಸಿದ್ರು ಅಂತ ನಾವು ಭಾವಿಸಿದ್ದು ಅವತ್ತು. ತ್ರಿವಿಧ ದಾಸೋಹಿ ಅಂತಕ್ಕಂಥ ಒಂದು ಶ್ರೇಷ್ಠ ಪದವಿಯನ್ನು ನಾವೆಲ್ಲ ಕೊಟ್ಟಿದ್ದು, ಅದು ಅವರ ಸಾರ್ಥಕ ಕ್ಷಣ ಅಂತ ನಾವು ಭಾವಿಸಿದ್ದೋ ಏನೋ. ಅದೆಲ್ಲದಕ್ಕೂ ಮೀರಿ ಅವರು ಶತಮಾನವನ್ನ ಕಂಡಿದ್ರು. ಶತಮಾನವನ್ನ ಕಂಡ ಸಂತ ಶ್ರೇಷ್ಠ ಅಂತಕ್ಕಂಥ ಬಿರುದು ಕೊಟ್ಟಿದ್ವಲ್ಲ, ಅದು ಅವರ ಬದುಕಿನ ಸಾರ್ಥಕ ಕ್ಷಣ ಅಂತ ಅವ್ರು ನಾವೆಲ್ಲ ಭಾವಿಸಿದ್ದೋ. ಅವತ್ತಿನ ಸಂದರ್ಭದಲ್ಲಿ ನಮ್ಮ ಪರಮ ಪೂಜ್ಯರು ಪತ್ರಕರ್ತರಿಗೆ ನೀಡಿದಂತ ಒಂದು ಸಂದೇಶ ಅಂದ್ರೆ, ನನ್ನ ಬದುಕಿನ ಸಾರ್ಥಕ ಕ್ಷಣ ಯಾವುದು ಅಂತಂದ್ರೆ, ನಾನು ಕಚೇರಿಯಲ್ಲಿ ಕೂತಿದ್ದಾಗ ನಮ್ಮ ಶ್ರೀಮಠದ ಮಕ್ಕಳು ಪ್ರಸಾದ ನಿಲಯಕ್ಕೆ ಹೋಗಿ ಪ್ರಸಾದವನ್ನ ಸ್ವೀಕರಿಸಿ ಹೊರಗಡೆ ಬಂದಾಗ ಅವರ ಮುಖದಲ್ಲಿ ಪ್ರಸನ್ನತೆಯನ್ನ ಕಾಣ್ತೀನಲ್ಲ, ಅದು ನನ್ನ ಬದುಕಿನ ಸಾರ್ಥಕ ಕ್ಷಣ ಅಂತ ಅವರು ಭಾವಿಸ್ತಾರೆ. ಅಬ್ದುಲ್ ಕಲಾಂ ಅವರು, ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರು ಸಾರ್ಥಕ ಬದುಕು ಹೇಗಿರ್ಬೇಕು ಅಂತ ನಮಗೆಲ್ಲ ತೋರಿಸ್ಕೊಟ್ಟು ಹೋಗಿರ್ತಕ್ಕಂಥವ್ರು. ಪರಮ ಪೂಜ್ಯರ ಜೀವನ ಚರಿತ್ರೆಯಲ್ಲಿ ಈ ತರ ಅನೇಕ ಸಾರ್ಥಕ ಕ್ಷಣಗಳು ಬಂದಿದ್ದಾವೆ. ಎಷ್ಟೋ ಸಂದರ್ಭದಲ್ಲಿ ಅವರ ಸಾರ್ಥಕ ಕ್ಷಣವನ್ನು ನಾವು ಕಾಣ್ಬೋದು. ಅವರು ಈ ಮೈಸೂರು ಭಾಗ, ಚಾಮರಾಜನಗರ, ಕೊಳ್ಳೇಗಾಲ, ಈ ಗುಂಡ್ಲುಪೇಟೆ, ಮಂಡ್ಯ ಭಾಗಕ್ಕೆ ಬಂದಾಗ ನಿಮ್ಮ ಹೃದಯದಲ್ಲಿರ್ತಕ್ಕಂಥ ಭಕ್ತಿಯ ಪರಾಕಾಷ್ಠೆ ಇದೆಯಲ್ಲ, ಅದು ಅವರ ಜೀವನದ ಸಾರ್ಥಕ ಕ್ಷಣ ಅಂತ ಅವರು ಭಾವಿಸ್ಕೊಂಡಿದ್ದಂಥವ್ರು. ಈ ಭಾಗದಲ್ಲಿ ಯಾವುದೇ ಕಾರ್ಯಕ್ರಮ ನಡೀಲಿ, ಆ ಯಾವುದೇ ಕಾರ್ಯಕ್ರಮಕ್ಕೆ ಅವರು ಗೈರು ಹಾಜರಾಗ್ತಾ ಇರಲಿಲ್ಲ. ಅವರು ಎಂತಹ ಸಂದರ್ಭದಲ್ಲೂ ಎಷ್ಟೇ ಸಮಯ ಆದ್ರೂ, ನಾನು ಪರಮ ಪೂಜ್ಯರಿಗೆ ಅವ್ರಿಗೆ ಹೇಳ್ತಾ ಇದ್ದೆ, ನಾನು ನಮ್ಮ ಶಿವಕುಮಾರ ಮಹಾಶಿವಯೋಗಿಗಳವರು ನಮ್ಗೆ ಏನ್ ಕೊಟ್ಟೋಗಿದ್ದಾರೆ ಅಂದ್ರೆ ತಾಳ್ಮೆ ಅಂತಕ್ಕಂಥದ್ದು ಕೊಟ್ಟೋಗಿದ್ದಾರೆ, ನಮ್ಗೆ ಸಂಯಮ ಅಂತಕ್ಕಂಥದ್ದು ಕೊಟ್ಟೋಗಿದ್ದಾರೆ. ಎಷ್ಟು ಜನಸಂಖ್ಯೆ ಇದ್ರು ಅನ್ನೋದು ಮುಖ್ಯ ಇಲ್ಲ, ಇದ್ದಂತ ಶ್ರೋತೃ ವರ್ಗದವರು ಯಾವ ರೀತಿ ಪರಮ ಪೂಜ್ಯರನ್ನ ಗೌರವಿಸ್ತಾ ಇದ್ರು ಅನ್ನೋದೇ ಮುಖ್ಯವಾಗಿರುವಂತಹದ್ದು.